Hello everyone, welcome back to Manassu Kannada vlogs. ಮನೆಯಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿಯು ಸ್ಥಿರವಾಗಿ ನೆಲೆಸಬೇಕಾದರೆ ಮನೆಯ ಗೃಹಿಣಿಯ ಪಾತ್ರವು ಅತ್ಯಂತ ಮುಖ್ಯವಾಗಿರುತ್ತದೆ. ಮನೆಯ ಗೃಹಿಣಿಯನ್ನ ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಎಂದು ಕರೆಯುತ್ತಾರೆ. ಈ ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಎಂದು ಮನೆಯ ಗೃಹಿಣಿಯನ್ನ ಸುಮ್ಮನೆ ಕರೆಯುವುದಿಲ್ಲ, ಅದಕ್ಕೂ ಕೂಡ ಒಂದು ಅರ್ಥ ಇರುತ್ತೆ. ಮನೆಯ ಅಭಿವೃದ್ಧಿಗೆ ಮನೆಯ ಮಹಿಳೆಯರೇ ಕಾರಣ. ಹಾಗಾಗಿ ಮನೆಯಲ್ಲಿ ಮಹಾಲಕ್ಷ್ಮಿಯು ಸ್ಥಿರವಾಗಿರಬೇಕಾದರೆ ಗೃಹಿಣಿಯಾದವಳು ಏನೆಲ್ಲ ಕೆಲಸಗಳನ್ನು ಮಾಡಬೇಕು, ಯಾವ ರೀತಿ ಇರಬೇಕು ಅನ್ನೋದನ್ನು ತಿಳಿಯೋಣ. ಮನೆಯ ಗೃಹಿಣಿಯಾದವಳು ಬೆಳಗ್ಗೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಎದ್ದೇಳಬೇಕು. 6 ಗಂಟೆಯ ನಂತರ ಎಚ್ಚರವಾಗಬಾರದು. ಸೂರ್ಯ ಉದಯಕ್ಕಿಂತ ಮುಂಚೆನೇ ಎದ್ದು ಮನೆಯ ಅಂಗಳವನ್ನು ಸ್ವಚ್ಛ ಮಾಡಿ ರಂಗೋಲಿಯನ್ನು ಹಾಕಿ, ಹೊಸ್ತಿಲಿಗೆ ರಂಗೋಲಿಯನ್ನು ಹಾಕಿ, ತುಳಸಿ ಗಿಡದ ಬಳಿ ದೀಪವನ್ನು ಹಚ್ಚಿಡಬೇಕು. ಈ ರೀತಿಯಾಗಿ ಪ್ರತಿದಿನವೂ ಕೂಡ ಮನೆಯ ಗೃಹಿಣಿಯಾದವಳು ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿ ಹೀಗೆ ಮಾಡಿದರೆ ಆ ಮನೆಗೆ ಲಕ್ಷ್ಮಿ ಆಕರ್ಷಿತಳಾಗುತ್ತಾಳೆ. ಮನೆಯನ್ನು ಆದಷ್ಟು ಗೃಹಿಣಿಯಾದವಳು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಮನೆಯ ಮೂಲೆ ಮೂಲೆಗಳಲ್ಲಿ ಜೇಡ ಬಲೆಯನ್ನು ಕಟ್ಟಿಕೊಳ್ಳುವುದಕ್ಕೆ ಬಿಡಬಾರದು. ಜೇಡ ಬಲೆಯನ್ನು ಕಟ್ಟಿದ್ದರೆ ಆದಷ್ಟು ಬೇಗ ಅದನ್ನು ತೆಗೆದು ಬಿಡಬೇಕು. ಮಂಗಳವಾರ, ಶುಕ್ರವಾರ ಹಬ್ಬದ ದಿನಗಳಲ್ಲಿ ಮನೆಯ ಜೇಡದ ಬಲೆಯನ್ನು ತೆಗೆಯಬಾರದು. ಆದಷ್ಟು ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಮನೆಯ ಮೂಲೆ ಮೂಲೆಗಳಲ್ಲಿ ಧೂಳು, ಜೇಡ ಬಲೆ ಕಟ್ಟಿದರೆ ಅಲ್ಲಿ ಶನಿಯ ಪ್ರಭಾವ, ರಾಹುವಿನ ಪ್ರಭಾವ ಹೆಚ್ಚಾಗುತ್ತದೆ. ಸ್ವಚ್ಛತೆ ಇರುವ ಕಡೆಯಲ್ಲಿ ಮಹಾಲಕ್ಷ್ಮಿಯ ವಾಸ ಇರುತ್ತದೆ ಅಂತ ಹೇಳಲಾಗುತ್ತದೆ. ಹಾಗಾಗಿ ಮನೆಯನ್ನು ಆದಷ್ಟು ಸ್ವಚ್ಛವಾಗಿಟ್ಟುಕೊಳ್ಳಿ. ಅದರಲ್ಲೂ ಮನೆಯ ಮುಂಭಾಗ ಏನಿರುತ್ತೆ ನೋಡಿ, ಹೊರಭಾಗವನ್ನು, ಮನೆಯ ಮುಖ್ಯ ಬಾಗಿಲಿನ ಹೊರಭಾಗವನ್ನು ಆದಷ್ಟು ಸ್ವಚ್ಛವಾಗಿಟ್ಟುಕೊಳ್ಳಿ. ಮಹಾಲಕ್ಷ್ಮಿಯು ಮನೆಯೊಳಗೆ ಪ್ರವೇಶ ಮಾಡಬೇಕಾದರೆ ಮನೆಯ ಮುಖ್ಯ ದ್ವಾರದ ಮೂಲಕವೇ ಪ್ರವೇಶ ಮಾಡುವಂಥದ್ದು. ಹಾಗಾಗಿ ಮನೆಯ ಮುಖ್ಯ ದ್ವಾರ ತುಂಬಾನೇ ಸ್ವಚ್ಛವಾಗಿ ಅಲಂಕೃತವಾಗಿ ಇದ್ದರೆ ತಾಯಿ ಲಕ್ಷ್ಮೀ ದೇವಿಯು ಮನೆಯೊಳಗೆ ಬರಲು ತುಂಬಾನೇ ಇಷ್ಟಪಡುತ್ತಾಳೆ. ಯಾವ ಮನೆಯಲ್ಲಿ ಪ್ರತಿನಿತ್ಯವೂ ಬೆಳಗ್ಗೆ ಮತ್ತು ಸಂಜೆ ಧೂಪ ದೀಪಗಳಿಂದ ಪೂಜೆ ನಡೆಯುತ್ತದೆಯೋ, ಹಾಗೇನೆ ದೇವರ ಮುಂದೆ ಪ್ರತಿನಿತ್ಯವೂ ಕೂಡ ದೀಪ ಉರಿಯುತ್ತಿರುತ್ತದೆಯೋ ಅಂತಹ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮೀ ದೇವಿಯ ವಾಸನೆ ಇರುತ್ತದೆ. ಪಾಸಿಟಿವ್ ವೈಬ್ ಅನ್ನೋದು ಅಂತಹ ಮನೆಯಲ್ಲಿ ಹೆಚ್ಚಾಗಿರುತ್ತದೆ. ಹಾಗಾಗಿ ಮನೆಯ ಗೃಹಿಣಿಯಾದವಳು ಪ್ರತಿನಿತ್ಯವೂ ಕೂಡ ಬೆಳಗ್ಗೆ ಹಾಗೂ ಸಂಜೆಯ ಗೋಧೂಳಿ ಸಮಯದಲ್ಲಿ ದೇವರ ಮುಂದೆ ದೀಪವನ್ನು ಹಚ್ಚಬೇಕು. ಸಂಜೆ ಗೋಧೂಳಿ ಸಮಯದಲ್ಲಿ ದೇವರಿಗೆ ದೀಪ ಹಚ್ಚಿದ ನಂತರ ಮನೆಯಲ್ಲಿ ಮಲಗಬಾರದು. ಯಾವುದೇ ಗೃಹಿಣಿಯಾಗಿರಲಿ ದೇವರಿಗೆ ಪೂಜೆಯನ್ನು ಮಾಡಬೇಕಾದರೆ ನಾವು ತುಂಬಾ ಉತ್ತಮವಾದ ಬಟ್ಟೆಯನ್ನು ಧರಿಸಿರಬೇಕು. ಅಂದರೆ ಆಡಂಬರದ ಬಟ್ಟೆಯನ್ನು ಧರಿಸಬೇಕು ಎಂದು ಅಲ್ಲ, ಶುದ್ಧವಾದ ಮಡಿ ಬಟ್ಟೆಯನ್ನು ಧರಿಸಬೇಕು. ಹರಿದು ಹೋಗಿರುವ ಬಟ್ಟೆಗಳನ್ನು ಧರಿಸಿಕೊಂಡು ದೇವರಿಗೆ ದೀಪವನ್ನು ಹಚ್ಚಬಾರದು, ಅದು ಶೋಭೆಯೂ ಅಲ್ಲ. ಅದರಿಂದ ಪೂರ್ಣ ಫಲ ಅನ್ನೋದು ಕೂಡ ಸಿಗೋದಿಲ್ಲ. ದೇವರಿಗೆ ಒಂದು ಪೂಜೆಯನ್ನು ಮಾಡಬೇಕಾದರೆ ಗೌರವಾನ್ವಿತವಾಗಿ ನಾವು ಆ ಪೂಜೆಯನ್ನು ದೇವರಿಗೆ ಸಮರ್ಪಣೆ ಮಾಡಬೇಕು. ಹಾಗಾಗಿ ಮೈತುಂಬ ಬಟ್ಟೆಯನ್ನು ಧರಿಸಿಕೊಂಡು ದೇವರಿಗೆ ದೀಪವನ್ನು ಹಚ್ಚಿ. ಮಹಿಳೆಯರು ತಮ್ಮ ಆಭರಣಗಳನ್ನು ಬೇರೆಯವರಿಗೆ ಕೊಡಬಾರದು. ಅಂದರೆ ಮನೆಯ ಹೊರಗಿನವರಿಗೆ ತಾವು ಧರಿಸಿಕೊಳ್ಳುವಂತಹ ಆಭರಣಗಳನ್ನು ಕೊಡಬಾರದು. ಹೀಗೆ ಬೇರೆಯವರಿಗೆ ನೀವು ಧರಿಸಿಕೊಳ್ಳುವಂತಹ ನಿಮ್ಮ ಆಭರಣಗಳನ್ನು ಕೊಟ್ಟರೆ ಮನೆಯಲ್ಲಿ ಲಕ್ಷ್ಮಿಯು ಸ್ಥಿರವಾಗಿ ನೆಲೆಸುವುದಿಲ್ಲ.
ಹಣ ಆಗಿರ್ಬೋದು, ಹಾಗೆಯೇ ಒಡವೆಗಳಾಗಿರ್ಬೋದು, ಬಂಗಾರ ಎಲ್ಲವನ್ನೂ ಕೂಡ ನಾವು ಲಕ್ಷ್ಮಿಯ ಒಂದು ಅಂಶ ಅಂತಲೇ ಕರಿತೀವಿ. ಸಾಕ್ಷಾತ್ ಮಹಾಲಕ್ಷ್ಮಿಯು ಒಲಿದರೆ ಹಣ, ಸಂಪತ್ತು, ಆಭರಣ, ಬಂಗಾರ ಅನ್ನುವುದು ಕೂಡ ಒಲಿದು ಬರುತ್ತದೆ. ಹಾಗಾಗಿ ಇವೆಲ್ಲವನ್ನು ಕೂಡ ನಾವು ಲಕ್ಷ್ಮಿ ಅಂತಲೇ ನಾವು ಹೇಳುವುದರಿಂದ ಈ ಎಲ್ಲ ವಸ್ತುಗಳನ್ನು ಬೇರೆಯವರಿಗೆ ನಾವು ಕೊಡುವುದಕ್ಕೆ ಹೋಗಬಾರದು. ಮನೆಯ ಅಭಿವೃದ್ಧಿಗೆ ಮನೆಯ ಗೃಹಿಣಿಯೇ ಕಾರಣ. ಹಾಗಾಗಿ ಗೃಹಿಣಿಯಾದವಳು ಕೆಲವು ನಿಯಮಗಳನ್ನು ಪಾಲಿಸುವುದರಿಂದ ಮನೆಯಲ್ಲಿ ಲಕ್ಷ್ಮಿಯು ಸ್ಥಿರವಾಗಿ ನೆಲೆಸುತ್ತಾಳೆ. ನಮ್ಮ ಮನೆಗೆ ಲಕ್ಷ್ಮಿಯನ್ನು ಬರಮಾಡಿಕೊಳ್ಳುವುದು ನಮ್ಮ ಕೈಯಲ್ಲೇ ಇರುತ್ತೆ, ಅದರಲ್ಲೂ ಮನೆಯ ಗೃಹಿಣಿಯ ಕೈಯಲ್ಲಿ ಇರುತ್ತೆ. ಹಾಗಾಗಿ ಗೃಹಿಣಿಯರು ಕಟ್ಟುನಿಟ್ಟಾಗಿ ಕೆಲವು ನಿಯಮಗಳನ್ನು ಪಾಲಿಸಲೇಬೇಕು. ಈ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದ್ರೆ Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.